ಹುಡುಗಿ ವಿಚಾರಕ್ಕೆ ಪರಿಷೆಯಲ್ಲಿ ನಡೆದ ಜಗಳಕ್ಕೆ ನ್ಯಾಯ ಪಂಚಾಯಿತಿ ಮಾಡಿಕೊಂಡು ಇತ್ಯರ್ಥ ಪಡಿಸಿಕೊಳ್ಳೋಣ ಎಂದು ಕರೆದು ಕಂಡಕನಹಳ್ಳಿ ಪ್ರಕರಣದಲ್ಲಿ ಮಧು ಎಂಬ ಆರೋಪಿ ಘಟನೆ ನಂತರ ತಿರುಪತಿಗೆ ತೆರಳಿ ಗುಂಡು ಮಾಡಿಸಿಕೊಂಡು ಗುರುತು ಸಿಗದಂತೆ Chikkaballapur ದಲ್ಲಿ ತಲೆಮರೆಸಿಕೊಂಡಿದ್ದನ್ನು ಪೊಲೀಸರು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಇನ್ನು ಚಂದ್ರಪ್ಪ ಎಂಬುವ ಆರೋಪಿಯನ್ನು ಘಟನೆ ನಡೆದ ರಾತ್ರಿನೇ ಮರಳುಕುಂಟೆ ಬಳಿ ಪೊಲೀಸರು ಅರೆಸ್ಟ್ ಮಾಡಿದ್ದರು. ಮತ್ತೊಬ್ಬ ಶಂಕರಪ್ಪ ಎಂಬುವ ಮತ್ತೊಬ್ಬ ಆರೋಪಿಯನ್ನ ಪತ್ತೆ ಹಚ್ಚಲು ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ.
ನಮ್ಮ Chikkaballapur district, Chikkaballapur rural police station limits, Kandakanahalli ವಿಲೇಜಲ್ಲಿ ಒಂದು incident 17th December late evening report ಆಗಿದೆ. ಆ ಇನ್ಸಿಡೆಂಟಲ್ಲಿ ನಾವು ನಮ್ಮ ಮಾಹಿತಿ ಪ್ರಕಾರ 307 ಕೇಸ್, ಅಂದರೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಜೊತೆಗೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಟೋಟಲ್ ಮೂರು ಜನ ಆರೋಪಿ ಇತ್ತು. ಆ ಇನ್ಸಿಡೆಂಟ್ ಬೇಸಿಕ್ಲಿ ಊರಲ್ಲಿ ಏನು ಅಫೇರ್ ಕಾರಣ ಬಗ್ಗೆ ಆಗಿದೆ, ಈ ಥರ ಮಾಹಿತಿ ಇದೆ. ಎರಡು ಸೈಡ್ದು ಈ ಏನಾದರೂ ಅಫೇರ್ ವಗೇರ ಇದೆ, ಹುಡುಗ ಹುಡುಗಿದು, ಈ ವಿಚಾರ ಬಗ್ಗೆ ಏನಾದರೂ ಮಾತಾಡೋಕ್ಕೆ ಬಂದಿದ್ದಾರೆ. ಆ ಟೈಮ್ಗೆ ಅವ್ರದ್ದು ಗಲಾಟೆ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಅವರು ಸ್ಟ್ಯಾಬಿಂಗ್ ಮಾಡ್ಕೊಂಡಿದ್ದಾರೆ ಒಂದೇ ಸೈಡಿಂದ, ಒಂದೇ ಪಾರ್ಟಿ ಬೇರೆ ಜನಗೆ, ಅಪೋಸಿಟ್ ಪಾರ್ಟಿಗೆ, ವಿಕ್ಟಿಮ್ಸ್ಗೆ ಅಟ್ಯಾಕ್ ಮಾಡಿ ಅವ್ರಿಗೆ ಸಣ್ಣ ಚಾಕುವಿಂದ ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಅವ್ರಿಗೆ ಇಂಜುರೀಸ್ ಕೂಡ ಆಗಿದೆ. ನಾವು ಅವರು ರೆಫರ್ ಆಗಿ ಈಗ ಟ್ರೀಟ್ಮೆಂಟ್ ಅವ್ರದ್ದು ನಡ್ತಾ ಇದೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತು ನಾವು ಇಬ್ಬರು ಜನ, ಔಟ್ ಆಫ್ ಮೂರು ಜನ ಆರೋಪಿ, ಇಬ್ಬರು ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೊಬ್ಬರು ಆರೋಪಿ ಈಗ ಅಬ್ಸ್ಕಾಂಡಿಂಗ್ ಇದ್ದಾರೆ. ಅವರಿಗೆ ಕೂಡ ಬೇಗ ಪತ್ತೆ ಮಾಡಿ ನಾವು ಅರೆಸ್ಟ್ ಮಾಡ್ತೀವಿ.
ಘಟನೆಯಲ್ಲಿ ತೀವ್ರವಾಗಿ ಹಲ್ಲೆಗೊಳಗಾಗಿದ್ದ ಗಿರೀಶ್ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.